ನೀವು ಸಂಜೀವಿನಿ ಸರ್, ಈ ಕರ್ನಾಟಕಕ್ಕೆ ನಿಜವಾದ ಸಂಜೀವಿನಿ ಸರ್ ನೀವು. ಯಾಕೆ ಅಂದ್ರೆ ಏನಾಗಿದೆ ಅಂದ್ರೆ, ಪ್ರಪಂಚ ಏನಾಗಿದೆ ಅಂದ್ರೆ, ಇಲ್ಲಿ ಮಾತ್ರೆ ತಗೋಬೇಕು, ಇಲ್ಲಿ ನುಂಗ್ಕೋಬೇಕು, ಆರಾಮಾಗಿರ್ಬೇಕು. ಅದನ್ನ ಇವತ್ತು ಎಲ್ಲಾ. ಆದ್ರೆ ನೀವು ಪ್ರತಿ ಒಂದು ಕೂಡ ಒಬ್ಬ ಮನುಷ್ಯ ಯಾವ ತರ ಇರ್ಬೇಕು, ಯಾವ ತರ ಮುಂದಿನ ಫ್ಯೂಚರ್ನ ಯಾವ ತರ ಅವರು ರೂಪಿಸ್ಬೇಕು ಅನ್ನೋದು ಒಂದೊಂದು ಸರವಾಗಿ ಪ್ರತಿಯೊಬ್ಬರಿಗೂ ಅನುಕರಣೆ ಮಾಡ್ತಾ ಇದ್ದೀರಿ ಸರ್.
ಇನ್ನೇನಿಲ್ಲ. ಸೊ ನನಗೆ ಇಲ್ಲಿವರೆಗೆ ಮಾಡಿರ್ತಕ್ಕಂಥ ಕಾರ್ಯ ನನಗೆ ಖುಷಿ ಕೊಟ್ಟಿದೆ. ಕೆಲವರು ತಪ್ಪು ಅನ್ಬೋದು, ಕೆಲವರು ಹುಚ್ಚ ಅನ್ಬೋದು, ಕೆಲವರು ಏನೋ ಹೇಳ್ತಾನೆ ಅನ್ಬೋದು. ನನ್ನ ಟೆಕ್ನಿಕ್ ಇಂದ ವಾಸಿಯಾದವರಿಗೆ ಗೊತ್ತಿರುತ್ತೆ ಇದ್ರದ್ದು ವರ್ಕ್ ಹೇಗಿದೆ, ಇದರಿಂದ ನಾವು ಎಷ್ಟು ಮೆಡಿಸಿನ್ ಫ್ರೀ ಇರ್ಬೋದು. ಇವತ್ತು ನೂರಾರು ಫ್ಯಾಮಿಲಿ ಹೇಳ್ತಾ ಇದೆ ನಾವು ಮೆಡಿಸಿನ್ ಇಲ್ಲದೆ ಜೀವನ ಮಾಡ್ತಾ ಇದೀವಿ ಅಂತ. ನಾನು ಇದನ್ನೇ ಮಾಡಿ ಅಂತಾನೆ ಹೇಳ್ತಾ ಇಲ್ಲ. ಎಮರ್ಜೆನ್ಸಿ ಆಯ್ತಾ ಮೆಡಿಸಿನ್ ತಗೊಳ್ಳಿ, ಸಮಥಿಂಗ್ ಹೋಮಿಯೋಪತಿ ವರ್ಕ್ ಆಯ್ತಾ ತಗೊಳ್ಳಿ, ಯಾವ್ದೋ ಒಂದು ಕಷಾಯದಿಂದ ನಿಮ್ಗೆ ಹೆಲ್ಪ್ ಆಯ್ತಾ ತಗೊಳ್ಳಿ. ಬಟ್ ಅದೆಲ್ಲದಕ್ಕೂ ಮೀರಿ ಏನೂ ಇಲ್ದೇನೆ ಇದ್ರಲ್ಲಿ ವಾಸಿ ಆಗ್ತೀರ ಅಂದ್ರೆ ಇದನ್ನು ಟ್ರೈ ಮಾಡಿ ಅಲ್ವಾ? So thank you very much.
ಆ ಸರ್, ನಾನು ಸುಮಾರು ಈಗ ಹೊಸ ಟಿ ಎಂ ಹೀಲರ್ ಸರ್, ಹೊಸ ಹೊಸದಾಗಿ ಸೇರಿ. ಆಕ್ಚುಲಿ ನಿಮ್ ಬಗ್ಗೆನೆ ಸುಮಾರು ಕಾಳಜಿ ಸರ್ ನನ್ಗೆ. ಯಾಕೆ ಅಂದ್ರೆ ಸರ್, ನಿಮ್ಗೆ ನಾನ್ ಮೊದ್ಲೇ ನಿಮ್ಗೊಂದು ಇದ್ ಕೊಡ್ತಾ ಇದ್ದೀನಿ ಸರ್, ಏನು ಡಾಕ್ಟರೇಟ್ ಇದ್ದಂಗೆ. ನೀವು ಸಂಜೀವಿನಿ ಸರ್, ಈ ಕರ್ನಾಟಕಕ್ಕೆ ನಿಜವಾದ ಸಂಜೀವಿನಿ ಸರ್ ನೀವು. ಯಾಕೆ ಅಂದ್ರೆ ಏನಾಗಿದೆ ಅಂದ್ರೆ, ಪ್ರಪಂಚ ಏನಾಗಿದೆ ಅಂದ್ರೆ, ಇಲ್ಲಿ ಮಾತ್ರೆ ತಗೋಬೇಕು, ಇಲ್ಲಿ ನುಂಗ್ಕೋಬೇಕು, ಆರಾಮಾಗಿರ್ಬೇಕು. ಅದನ್ನ ಇವತ್ತು ಎಲ್ಲಾ ಜನರೇಷನ್, ನ್ಯೂ ಜನರೇಷನ್ ಜಾಸ್ತಿ ಇಷ್ಟಪಡ್ತಾ ಇರೋದು ಇವತ್ತು. ಆದ್ರೆ ನೀವು ಪ್ರತಿ ಒಂದು ಕೂಡ ಒಬ್ಬ ಮನುಷ್ಯ ಯಾವ ತರ ಇರ್ಬೇಕು, ಯಾವ ತರ ಮುಂದಿನ ಫ್ಯೂಚರ್ನ ಯಾವ ತರ ಅವರು ರೂಪಿಸ್ಬೇಕು ಅನ್ನೋದು ಒಂದೊಂದು ಸರವಾಗಿ ಪ್ರತಿಯೊಬ್ಬರಿಗೂ ಅನುಕರಣೆ ಮಾಡ್ತಾ ಇದ್ದೀರಿ ಸರ್. ಅದ್ರ ಜೊತೆನಲ್ಲಿ ನನಗೆ ನಿಮ್ ಬಗ್ಗೆ ಒಂದು ಕಾಳಜಿ ಏನಪ್ಪಾ ಅಂದ್ರೆ ಸರ್, ನೀವು ಇಷ್ಟು ಶ್ರಮ ವಹಿಸಿ ಪ್ರತಿಯೊಬ್ಬರಿಗೂ ಮನೆ ಮನೆಯಲ್ಲೂ ಒಬ್ಬೊಬ್ರು ಹೀಲರ್ ಆಗ್ಬೇಕು ಅಂತ ನೀವು ನಿಮ್ಮ ಕಾನ್ಸೆಪ್ಟ್ ಸರ್. ಆದ್ರೆ ನಮ್ಮ ಈಗ ನಾವು ಸೇರಿರುವಂತ ಒಂದ್ ಎರಡ್ ಸಾವಿರ ಜನ ಅಂತ ಹೇಳ್ತಾ ಇದ್ದೀರಿ. ಎರಡ್ ಸಾವಿರ ಜನನು ನಾವೇ ಸೇರ್ಕೊಂಡು ನಿಮ್ಗೆ ನೋಡಿ ಸರ್, ಈಗ ನಾನು ನಿಮ್ ಇದ್ರ ಮೊದ್ಲೇ ಬಿ ಎಂ ಹೆಗ್ಡೆ ಮತ್ತೆ ಖಾದರ್ ಇವ್ರನ್ನ ಫಾಲೋ ಅಪ್ ಮಾಡ್ತಿದ್ದೆ ಸರ್. ನ್ಯಾಚುರಲ್ ಆಗಿ ಈ ಸಮಾಜಕ್ಕೆ ಕೊಡ್ತಾ ಇರುವಂತವ್ರಿಗೆ ತುಂಬಾ ಸಮಾಜ ಅವ್ರಿಗೆ ಇಂಡೈರೆಕ್ಟ್ ಆಗಿ ತುಂಬಾ ತೊಂದರೆ ಕೊಡ್ತಾ ಇದೆ. ಆದ್ರೆ ಎದುರಿಸೋರು ಕೆಲವರು ಇಂಡೈರೆಕ್ಟ್ ಆಗಿ ಎದುರಿಸ್ತಾರೆ. ಆದ್ರೆ ಕೆಲವರು ನೀವು ಅಲ್ಲೇ ನಮ್ಗೆ ಸ್ಟಾರ್ಟಿಂಗ್ ಹೇಳಿದ್ರಿ, ನಿಮ್ ಜೊತೆಲೆ ಇದ್ಕೊಂಡು ಬೇರೆ ಬೇರೆ ಆ, ಅದನ್ನ ಆ, ಇದ್ ಮಾಡ್ತಾ ಇದಾರೆ, ಆ, ಪ್ರತಿಯೊಬ್ಬರಿಗೂ ತೊಂದರೆ ಕೊಡ್ತಾ ಇದಾರೆ, ಅವ್ರದ ಯಾವ್ದೋ ಸ್ಕ್ಯಾನ್ ಕಳ್ಸಿ ಅವ್ರ ಹತ್ರ ದುಡ್ಡು ಹಾಕ್ಸ್ಕೊಂಡು ಏನೇನೋ ಮಾಡ್ತಾ ಇದಾರೆ ಅಂತ. ಆದ್ರೆ ನೀವು ಒಂದು ಲಕ್ಷ ಆಗುವಂತದ್ದ ಬರೀ ಕೇವಲ ಹದಿನೈದು ಸಾವಿರಕ್ಕೆ ಕೊಡ್ತಾ ಇದ್ದಿ. ಪ್ರತಿಯೊಬ್ಬ ಸಾಮಾನ್ಯ ಜನರಿಗೂ ಇದ್ರಿ. ಆದ್ರೆ ನಿಮ್ಗೆ ಈ ತರದ ತೊಂದರೆಗಳೇನಾರ ಆದಾಗ ದಯವಿಟ್ಟು ನಾವ್ ಎಷ್ಟು ಜನ ಇದ್ದಾರೋ ಖಂಡಿತ ಸರ್ ನಾವೆಲ್ಲ ನಿಮ್ಗೆ ಒಬ್ಬ ಪಿಲ್ಲರ್ ಆಗಿ ನಿಲ್ಕು ಅಂತ ನಾನು ನಿಮ್ನ ಕೇಳ್ಕೊತಾ ಇದ್ದೀನಿ.
Thank you sir, thank you. So definite ಆಗಿ Scam thank you.
Thank you sir.
Scam ಅನ್ನೋದು ಎಲ್ಲ ಕಡೆ ಇರುತ್ತೆ. ಇವತ್ತು ಇಂಟರ್ನೆಟ್ ಬಂದಾದ್ಮೇಲೆ ಎಲ್ಲ ಮೊಬೈಲ್ ಅಲ್ಲಿ ಒಂದು ಲಿಂಕ್ ಕ್ಲಿಕ್ ಮಾಡಿದ್ರೇನೆ ಎಷ್ಟೋ ದುಡ್ಡು ಕಳ್ಕೊಂಡವ್ರು ಇದ್ದಾರೆ. ಅದನ್ನೆಲ್ಲ ನಾವು ಅವಾಯ್ಡ್ ಮಾಡಕ್ ಆಗಲ್ಲ. ಓಕೆ, ನಮ್ಮ ಹುಷಾರ್ ನಾವಿರ್ಬೇಕಷ್ಟೆ. ಅಂಡ್ ನಮ್ಗೊಂದು ದೂರದೃಷ್ಟಿಯಿಂದ ಮಾಡ್ತಾ ಇರೋದು ಇದು. ಓಕೆ, ದೇವ್ರೆಲ್ಲ ಕೊಟ್ಟಿದ್ದಾನೆ, ಮಾಡ್ತಿದ್ದಾವೆ. ನಾನು ಇವತ್ತಿಗೂ ನನ್ನ ಏನಿಷ್ಟ ಅಂದ್ರೆ ಬೆಳಿಗ್ಗೆ ಎದ್ದು ತೋಟಕ್ಕೆ ಹೋಗೋದೇ ನನ್ಗೆ ಇಷ್ಟ. ಸೊ ನಮ್ಗೆ ಹುಟ್ಟಿದಾಗ್ಲಿಂದ ರೈತ ಮನೆತನದಲ್ಲಿ ಹುಟ್ಟಿರೋದ್ರಿಂದ ಯಾವುದು ಆಡಂಬರ ಅಂತ ಮಾಡಿಲ್ಲ, ಮಾಡೋಷ್ಟು ಏನಂತಾರೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇಲ್ಲ. ಬೆಂಗಳೂರಿಗೆ ಬಂದು ನಾನು ಹೆಚ್ಚು ಕಡಿಮೆ ಹದಿನೆಂಟು ವರ್ಷ ಆಯ್ತು. ನಮ್ಮ ಫ್ರೆಂಡ್ಸ್ ಎಲ್ಲರೂ ಪಬ್ಬು ಅದು ಇದು ಅಂತ ಹೋಗ್ತಾರೆ. ಇದುವರೆಗೆ ಪಬ್ಬು ಒಳಗಡೆ ಹೆಂಗಿರುತ್ತೆ ಅಂತ ನಾನು ನೋಡಿಲ್ಲ. But I am very happy. ಇವಾಗ ಎಲ್ಲ ತೊಗರಿ ಎಲ್ಲ ಬಂದಿತ್ತು, ಬೆಳಿಗ್ಗೆ ಹೋದೆ, ತೊಗರಿ ಎಲ್ಲ ಗಿಡ ಕಡ್ದಾಗ್ಬಿಟ್ಟು ಅದನ್ನೆಲ್ಲ ತಂದು ಮನೆ ಹತ್ರ ಹಾಕಿದೆ. I am very happy. ನಾವು ಕೃಷಿ ಮಾಡೋದು ಮತ್ತೆ ಈ ಟಿ ಎಂ ಕೋರ್ಸ್ ಟೀಚ್ ಮಾಡೋದು ತುಂಬಾ ಆದ್ಯತೆ ಮೇರೆಗೆ ಖುಷಿಯಿಂದ ಮಾಡ್ತಾ ಇದೀವಿ. ತುಂಬಾ ಜನ ಹೇಳ್ತಿದ್ದಾರೆ, ಸರ್ ನೀವು ಮೆಡಿಸಿನ್ನೇ ಜನರಿಗೆ ಕಡಿಮೆ ಮಾಡ್ತಾ ಇದ್ದೀರಾ, ನಿಮಗೆ ತೊಂದರೆ ಆಗಲ್ವಾ ಹಂಗೆ ಹಿಂಗೆ ಅಂತ. ನಾನು ಅದನ್ನೇ ಮಾಡ್ಬೇಕಂದ್ರೆ ತೊಂದರೆ. ನಾಳೆ ಬೆಳಿಗ್ಗೆ ನಾನು ಹೊಲಕ್ಕೆ ಹೋಗಂದ್ರೆ I am happy. Okay, ನನಗೆ ಜೀವನದಲ್ಲಿ ಇದನ್ನೇ ಮಾಡ್ಬೇಕು ಅದನ್ನೇ ಮಾಡ್ಬೇಕು ಹೀಗೆ ಮಾಡ್ಬೇಕಂದಾಗ ನಾರ್ಮಲ್ ತೊಂದರೆಗಳಾಗ್ತವೆ. ಬಟ್ ಆ ಥರ ಏನು ಮಾಡ್ಬೇಕಂತಾನೆ ಇಟ್ಕೊಂಡಿಲ್ಲ. I am very happy. ಒಬ್ಬ ಪೇಷಂಟ್ ನನ್ನ ಹತ್ರ ಬಂದ್ರೆ ವಾಸಿ ಮಾಡ್ಬೇಕು, ಒಬ್ರು ಬಂದ್ರೆ ಪಾಠ ಮಾಡೋದು ಹೇಳ್ಕೊಡ್ಬೇಕು, ಏನಿಲ್ಲ ಅಂದ್ರೆ ಬೆಳಿಗ್ಗೆ ಎದ್ದು ಹೊಲಕ್ಕೆ ಹೋಗ್ತೀನಿ. ಹಾಗಾಗಿ ನನಗೆ ನನ್ನ ಆಹಾರನ ನೈಂಟಿ ನೈನ್ ಪರ್ಸೆಂಟ್ ನನ್ನ ಆಹಾರನ ನಾನೇ ಬೆಳ್ಕೊಂಡ್ ತಿಂತೀನಿ. ಯಾವ ಒಂದು ಕೆಲವೊಂದು ಫ್ರೂಟ್ಸ್ ಇಂದ ಆಚೆಯಿಂದ ತರೋದು ಬಿಟ್ರೆ ಕಾಳುಗಳು ಮತ್ತು ಬೇಳೆಕಾಳುಗಳು, ತೊಗರಿ ಆಗಿರ್ಬೋದು, ಅಲಸಂದಿ ಆಗಿರ್ಬೋದು, ರಾಗಿ ಮತ್ತೆ ಅಕ್ಕಿ, ಬ್ರೌನ್ ರೈಸು, ದೊಡ್ಡ ಬೈರಾನೆಲ್ಲು, ರಕ್ತಸಾಲೆ ಎಲ್ಲದನ್ನ ನಾವೇ ಬೆಳಿತೀವಿ. ಜೋಳ, ಬಿಳಿ ಜೋಳ. ಹಾಗಾಗಿ ಹೊರಗಡೆಯಿಂದ ನನ್ ನನ್ ಹೊರಗಡೆ ಜಗತ್ತಿನ ಮೇಲೆ ಹೆಚ್ಚಾಗಿ ಡಿಪೆಂಡ್ ಆಗಿಲ್ಲ. ಹಾಗಾಗಿ ಟೈಮ್ ಇತ್ತು ಖುಷಿಯಾಗಿ ಮಾಡ್ಬೇಕಾ ಮಾಡ್ತೀನಿ, ಇಲ್ಲ ಗೋರ್ಮೆಂಟ್ ಅವ್ರು ಬಂದ್ಬಿಟ್ಟು ನೀನ್ ಮಾಡೋದೆಲ್ಲ ತಪ್ಪು ಸ್ಟಾಪ್ ಮಾಡಿದ್ರು ಮಾಡ್ತೀನಿ. ಅದ್ರಲ್ಲಿ ಯಾವ್ದು ವ್ಯತ್ಯಾಸ ಇಲ್ಲ. ನಿಮ್ಮ ಸಪೋರ್ಟ್ಗೆ ಅಂಡ್ ನೀವೇನ ಒಂದು ನಿಮ್ ಕಾಳಜಿ ವ್ಯಕ್ತಪಡಿಸಿದ್ರಿ, thank you. But ನಾನು ಹೇಳ್ತಾ ಇಲ್ಲ ನನ್ನ ಕೆಲ್ಸದ ಬಗ್ಗೆ. ಇಲ್ಲಿವರೆಗೂ ಯಾರೆಲ್ಲ ಕಲ್ತಿದ್ದಾರೆ, ಐದು ಸಾವಿರ ಜನ ಟಿ ಎಂ ಸ್ಟೂಡೆಂಟ್ಸ್ ಕರ್ನಾಟಕ ಮತ್ತು ಬೇರೆ ಬೇರೆ ಸ್ಟೇಟ್ ಅಲ್ಲಿ ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ಅವ್ರು ಹೇಳ್ತಾ ಇದ್ದಾರೆ this technique is working. ನಾನು ಹೇಳೋದಿಷ್ಟೇ, ಇದು ಟೆಕ್ನಿಕ್ ವರ್ಕ್ ಆಯ್ತಾ, ಪ್ರಾಕ್ಟೀಸ್ ಮಾಡಿ. ನೀವು ಇವತ್ತು ಹೀಲರ್ಸ್ ಮೀಟಿಂಗ್ ಮಾಡಿದೆ ಸಂಜೆ ಐದು ಗಂಟೆಗೆ, ನಾನು ಇಷ್ಟೇ ಹೇಳಿದ್ದು, ಇದೆಲ್ಲ ಕಲ್ತಾದ್ಮೇಲೆ Basava Acu Academyಗೆ ನೀವೇನ್ ಮಾಡ್ಬೋದು ಅಂತಂದ್ರೆ ಒಂದೇ, ನೀವು ಪ್ರಾಕ್ಟೀಸ್ ಮಾಡಿ ಅಷ್ಟೇ. ನಿಮ್ ಜೀವನದಲ್ಲಿ ಒಂದ್ ಸಾವಿರ ಪೇಷಂಟ್, ಎರಡ್ ಸಾವಿರ ಪೇಷಂಟ್ ಮೆಡಿಸಿನ್ ಇಲ್ದೇನೆ ವಾಸಿ ಮಾಡ್ತೀರಾ ಅಂದ್ರೆ that itself is a great come back and something you can give back to society, ಇನ್ನೇನಿಲ್ಲ. ಸೊ ನನಗೆ ಇಲ್ಲಿವರೆಗೆ ಮಾಡಿರ್ತಕ್ಕಂಥ ಕಾರ್ಯ ನನಗೆ ಖುಷಿ ಕೊಟ್ಟಿದೆ. ಕೆಲವ್ರು ತಪ್ಪು ಅನ್ಬೋದು, ಕೆಲವ್ರು ಹುಚ್ಚ ಅನ್ಬೋದು, ಕೆಲವ್ರು ಏನೋ ಹೇಳ್ತಾನೆ ಅನ್ಬೋದು. ನನ್ನ ಟೆಕ್ನಿಕ್ ಇಂದ ವಾಸಿಯಾದವ್ರಿಗೆ ಗೊತ್ತಿರುತ್ತೆ ಇದ್ರದ್ದು ವರ್ಕ್ ಹೇಗಿದೆ, ಇದರಿಂದ ನಾವು ಎಷ್ಟು ಮೆಡಿಸಿನ್ ಫ್ರೀ ಇರ್ಬೋದು. ಇವತ್ತು ನೂರಾರು ಫ್ಯಾಮಿಲಿ ಹೇಳ್ತಾ ಇದೆ ನಾವು ಮೆಡಿಸಿನ್ ಇಲ್ಲದೆ ಜೀವನ ಮಾಡ್ತಾ ಇದೀವಿ ಅಂತ. ನಾನು ಇದನ್ನೇ ಮಾಡಿ ಅಂತಾನೆ ಹೇಳ್ತಾ ಇಲ್ಲ. ಎಮರ್ಜೆನ್ಸಿ ಆಯ್ತಾ ಮೆಡಿಸಿನ್ ತಗೊಳ್ಳಿ, ಸಮಥಿಂಗ್ ಹೋಮಿಯೋಪತಿ ವರ್ಕ್ ಆಯ್ತಾ ತಗೊಳ್ಳಿ, ಯಾವ್ದೋ ಒಂದು ಕಷಾಯದಿಂದ ನಿಮ್ಗೆ ಹೆಲ್ಪ್ ಆಯ್ತಾ ತಗೊಳ್ಳಿ. ಬಟ್ ಅದೆಲ್ಲದಕ್ಕೂ ಮೀರಿ ಏನೂ ಇಲ್ದೇನೆ ಇದ್ರಲ್ಲಿ ವಾಸಿ ಆಗ್ತೀರ ಅಂದ್ರೆ ಇದನ್ನು ಟ್ರೈ ಮಾಡಿ ಅಲ್ವಾ? So thank you very much.